ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ ರೇಷನ್ ಕಾರ್ಡಿನ ಬಗ್ಗೆ ಬಹಳ ಬಹಳ ಇಂಪಾರ್ಟೆಂಟ್ ಅಪ್ಡೇಟು, ಅದು ಈ ನವೆಂಬರ್ ತಿಂಗಳಿಗೆ ನಿಮಗೆ ಬಹಳಷ್ಟು ಅಪ್ಡೇಟ್ಸ್ಗಳು ಈಗ ಬರಲಿಕ್ಕೆ ಶುರುವಾಗ್ತಾ ಇದೆ. ಈ ಅಪ್ಡೇಟ್ನ ನೀವು ಕೇಳಿದ್ರೆ ನಿಮಗೆ ಸ್ವಲ್ಪ ಶಾಕ್ ಅನ್ನಿಸ್ಬೋದು. ನನ್ನ ಅಕೌಂಟಲ್ಲಿ ಇಷ್ಟು ಲಕ್ಷ ದುಡ್ಡಿಟ್ರೆ ನಮ್ಮ ration card ಕೂಡ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಬಗ್ಗೆ ಒಂದಷ್ಟು ನ್ಯೂಸ್ಗಳು ಬರ್ತಾ ಇದೆ. ಆ್ಯಂಡ್ ನೀವು ರೇಷನ್ ಡಿಪ್ಪೋಗಳಿಗೆ ಹೋಗಿ ರೇಷನ್ನ ಕಲೆಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಜನರ ಹೆಸರನ್ನ ಲಿಸ್ಟನ್ನ ಮಾಡಿಬಿಟ್ಟು ನೋಟಿಸ್ ಬೋರ್ಡಲ್ಲಿ ಹಾಕಿ ನಿಮ್ಮ BPL ration card cancel ಆಗಿದೆ ಅಂತ ಹೇಳ್ಬಿಟ್ಟು ಸಮೇತ ನಿಮಗಳಿಗೆ ನೋಟಿಸ್ನ ಕೊಡ್ತಾ ಇದ್ದಾರೆ ಈಗ ಸರ್ಕಾರ. ಸೊ ಇದ್ರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಿಮಗೆ ಗಮನ ಹರಿಸಬೇಕಾಗಿದೆ. ಆ್ಯಂಡ್ ಬಂದಿರುವಂಥ ಅಪ್ಡೇಟ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ration card ಇದ್ರೇ ನಿಮಗೆ ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ, ಫ್ರೀ ಬಸ್ಸು ಎಲ್ಲಾನು ನಿಮಗೆ ಅನುಕೂಲ ಸಿಗ್ತಾ ಇರುವಂಥದ್ದು, ಕರೆಕ್ಟ್ ಅಲ್ವಾ? ರೇಷನ್ ಕಾರ್ಡಿಂದ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ನಿಮಗೆ ಬಹಳಷ್ಟು ಲಾಭಗಳು ಸಿಗ್ತಾ ಇರೋದು ಈ ಒಂದು ಯೋಜನೆ. ಅಂದ್ರೆ ration card ಇದ್ರೆ ಎಲ್ಲ ಯೋಜನೆಗಳ ಫಲಾನುಭವಿಗಳು ನೀವು ಆಗ್ತೀರಾ. ಈಗ ನಮ್ಮ ಕರ್ನಾಟಕದಲ್ಲಿ ಕಳೆದ ಒಂದು 4-5 ತಿಂಗಳಿಂದನೂ ಲೆಕ್ಕ ಹಾಕೊಂಡ್ರೆ 10 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಅಕ್ಟೋಬರ್ ಎಂಡಲ್ಲಿ ಇನ್ನ ವರದಿನ ಕೊಟ್ಟಿಲ್ಲ, ಈ ತಿಂಗಳು ಎಷ್ಟು ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಸಿಕ್ಕಾಪಟ್ಟೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿದೆ. ಆಲ್ಮೋಸ್ಟ್ ಈಗ ಮತ್ತಿನ್ನೊಂದು 2-3 ಲಕ್ಷ ಅಂತೂ ಗ್ಯಾರಂಟಿ ಕ್ಯಾನ್ಸಲ್ ಮಾಡಿರ್ತಾರೆ. ಸೊ ಈ ಕ್ಯಾನ್ಸಲೇಷನ್ ನಮಗೆ ಬಹುಶಃ ಕಡ ಒಂದು ಲಿಸ್ಟ್ ಆಫ್ ಇದು ಕ್ಯಾನ್ಸಲೇಷನ್ ಪಟ್ಟಿ ನಮಗೆ ಆದಷ್ಟು ಬೇಗ ಸಿಗುತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಅಫಿಷಿಯಲ್ ಆಗಿ ರಿಲೀಸ್ ಮಾಡ್ತಾರೆ ಗೌರ್ಮೆಂಟ್ ಅವರು. ಸೊ ಈ ration card ಕ್ಯಾನ್ಸಲ್ ಆಗ್ತಾ ಇರುವ ಒಂದು ಉದ್ದೇಶದಿಂದ ತುಂಬಾ ಜನಕ್ಕೆ BPL ration card ಇರೋರಿಗೆ ರೇಷನ್ ಸಮೇತ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ ನೀವು ಈ ತಿಂಗಳು ರೇಷನ್ ತಗೊಳಕ್ಕೆ ಹೋಗ್ತೀರಾ ಅಲ್ವಾ, 10ನೇ ತಾರೀಕು ಮೇಲೆ. ಇನ್ನೂ ಆಗಲೇ ಕೆಲವೊಂದು ಕಡೆ ಆಲ್ರೆಡಿ ಶುರು ಮಾಡಿರ್ತಾರೆ, ಕೆಲವೊಂದು ಕಡೆ 10ನೇ ತಾರೀಕಿನ ಮೇಲೆ ಕೊಡ್ತಾರೆ. ರೇಷನ್ ಡಿಪೋಗಳ ಹತ್ರ ಹೋದಾಗ ನೋಟಿಸ್ ಬೋರ್ಡ್ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡಲ್ಲಿ ರೇಷನ್ ಕಾರ್ಡು ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಲಿಸ್ಟ್ ಮಾಡಿ ಅಂಟಿಸಿದಾರಂತೆ. ನಿಮ್ಮ ನಿಮ್ಮ ರೇಷನ್ ಡಿಪೋಗಳಲ್ಲಿ ನಿಮ್ಮ ಕ್ಯಾನ್ಸಲೇಷನ್ ಲಿಸ್ಟ್ನ ಪೇಸ್ಟ್ ಮಾಡಿದ್ದಾರೆ ಪ್ರಿಂಟ್ಔಟ್ ತೆಗೆದುಬಿಟ್ಟು. ಸೊ ಈಗ ಅವ್ರು ಹೋಗಿ ಅಲ್ಲಿ ಕಾರ್ಡ್ ಕೊಟ್ಟು ಚೆಕ್ ಮಾಡಿ ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಸೋ ಅವಶ್ಯಕತೆ ಏನೂ ಇಲ್ಲ. ಲಿಸ್ಟನ್ನ ನೋಟಿಸ್ ಬೋರ್ಡಲ್ಲಿ ಅಂಟಿಸಿದಾರಂತೆ, ಇಲ್ಲ ಬಾಗಿಲುಗಳ ಮೇಲೆ ಅಂಟಿಸಿದಾರಂತೆ. ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಏನಾದರೂ ಇದೆಯಾ ಅನ್ನೋದನ್ನ ಬಹಳ ಮುಖ್ಯವಾಗಿ ನೀವು ಇಂಪಾರ್ಟೆಂಟ್ ಆಗಿ ನೆಕ್ಸ್ಟ್ ಟೈಮ್ ಹೋದಾಗ ಚೆಕ್ ಮಾಡಬೇಕಾಗತ್ತೆ. ನಿಮ್ಮ ration card ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಹೇಳಿ ನೀವು ಇದರಿಂದ ತಿಳ್ಕೊಬಹುದಾಗಿದೆ. ಸೊ ಅದ್ರ ಬಗ್ಗೆ ಗಮನ ಹರಿಸಿ ನೋಟಿಸ್ ಬೋರ್ಡ್ನ ದಯವಿಟ್ಟು ಚೆಕ್ ಮಾಡಿ. ಇದು ಗೌರ್ಮೆಂಟ್ ಅವರೇ ಮಾಡಿರೋದು, ಇದು ಯಾವುದು ಫೇಕ್ ಅಲ್ಲ. ಗೌರ್ಮೆಂಟ್ ಅವರೇನೆ ಲಿಸ್ಟನ್ನ ರೇಷನ್ ಡಿಪೋಗಳಲ್ಲಿ ಸಂಬಂಧಪಟ್ಟಿರುವಂಥ ರೇಷನ್ ಡಿಪೋಗಳಲ್ಲಿ ಆ ಏರಿಯಾಗಳಲ್ಲಿ ಅದನ್ನ ಲಿಸ್ಟ್ ಔಟ್ ತೆಗೆದು ಅಂಟಿಸಿದ್ದಾರೆ. ಇದು ಮೊದಲನೇ ವಿಷಯ. ಎರಡನೇ ವಿಷಯ ಏನು ಅಂತ ಅಂದ್ರೆ, ಈಗ ನನ್ನ ಅಕೌಂಟಲ್ಲಿ ಇಷ್ಟು ದುಡ್ಡಿದ್ರೆ ನನ್ನ BPL card cancel ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವದಂತಿ ಬರ್ತಾ ಇದೆ. 10 ಲಕ್ಷಕ್ಕಿಂತ ಅಲ್ಲ ಜಾಸ್ತಿ ಇಡಬಾರ್ದು, 1 ಲಕ್ಷಕ್ಕಿಂತ ಜಾಸ್ತಿ ಇಡಬಾರ್ದು. ಈಗ ನಿಮ್ಗೆ ಗೊತ್ತು BPL ಕಾರ್ಡ್ಗೆ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ. 1,20,000 ರೂಪಾಯಿ ಮೇಲೆ ನೀವು ಇನ್ಕಮ್ಮು ನಿಮಗೆ ವರ್ಷ ಆದಾಯ ಬರೋ ಹಾಗಿಲ್ಲ ಅಂತ ಹೇಳಿ. ಸೊ ಏನೋ ಯಾರೋ ಏನೋ ಟ್ರಾನ್ಸಾಕ್ಷನ್ ಮಾಡಿರ್ತಾರೆ, ಇಲ್ಲಾಂದರೆ ನಿಮಗೆ ನಿಮ್ದು ಯಾವುದೋ ನಿಮ್ಮ ಅಮ್ಮಂದೋ ಅಪ್ಪಂದೋ ಪ್ರಾಪರ್ಟಿಗಳು ಬಂದಿರುತ್ತೆ. ಸೊ ಆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಅಕೌಂಟಲ್ಲಿ ನೋಡಿ 1,20,000 ಮೇಲಿಂತ ಅಕೌಂಟಲ್ಲಿ ಇದ್ದೇ ಇರುತ್ತೆ. ಓವರ್ ಆಲ್ ವರ್ಷದ ಹೇಳ್ತಿರೋದು, ತಿಂಗಳದಲ್ಲ ನಾನು ಹೇಳ್ತಿರೋದು. ಒಂದು ವರ್ಷದಲ್ಲಿ 1.5 ಲಕ್ಷ 1,20,000ಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿರಲ್ವಾ. ಎಲ್ಲೋದ್ರು ಗೂಗಲ್ ಪೇ, UPI ಮಾಡ್ತಾ ಇರ್ತೀವಿ, ಅದು ಮಾಡ್ತಾ ಇರ್ತೀವಿ, ಟ್ರಾನ್ಸಾಕ್ಷನ್ಸ್ಗಳನ್ನ ಮಾಡ್ತಾ ಇರ್ತೀವಿ, ಪ್ರತಿಯೊಂದೂ ಲೆಕ್ಕ ಬರುತ್ತೆ. ಈಗ ಟ್ಯಾಕ್ಸ್ ಪೇರ್ಗಳು ಏನು ಮಾಡ್ತೀವಪ್ಪ, ಈಗ ನಾವು ಟ್ಯಾಕ್ಸ್ ಕಟ್ಟಬೇಕು ವರ್ಷದ್ದು ಅಂದರೆ ಹೋದ ವರ್ಷದಿಂದ ಈ ವರ್ಷ ಮಾರ್ಚ್ವರೆಗೂ ನಾವು ಪ್ರಿಂಟ್ಔಟ್ನ ತೆಗಿತೀವಿ, ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಪ್ರಿಂಟ್ಔಟ್ನ ತೆಗಿತೀವಿ ನಾವು. ಅದರಲ್ಲಿ ಇಡೀ ವರ್ಷದಲ್ಲಿ ನಾವೆಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀವಿ ಅನ್ನೋದ್ರ ಮೇಲೆ ನಾವು IT ರಿಟರ್ನ್ಸ್ನ ಕಟ್ಟಬೇಕಾಗತ್ತೆ. ಇಡೀ ವರ್ಷದ್ದು ಲೆಕ್ಕ ಹಾಕ್ತಾರೆ. 10 ಲಕ್ಷ ಆಗಿರ್ಬೋದು, 20 ಲಕ್ಷ ಆಗಿರ್ಬೋದು, 12 ಲಕ್ಷ, 13 ಲಕ್ಷ, ಎಷ್ಟು ಬೇಕಾದರೂ ಆಗಿರ್ಬೋದು, ಇಲ್ಲ 5 ಲಕ್ಷ 3 ಲಕ್ಷನೂ ಆಗಿರ್ಬೋದು, ಗೊತ್ತಿಲ್ಲ. ಒಂದು 10 ಸತಿ ಆಚೆ ಹೋದ್ರೆ ಒಂದು 10 ಸತಿ UPI ಮಾಡಿರ್ತೀವಿ ನಾವುಗಳು, ಗೊತ್ತಾಗಲ್ಲ. 10 ರೂಪಾಯಿ, 1 ರೂಪಾಯಿ, 5 ರೂಪಾಯಿ ಈ ಥರ ಚಿಲ್ಲರೆ ಚಿಲ್ಲರೆ ಲೆಕ್ಕದಲ್ಲೇ ಸಿಕ್ಕಾಪಟ್ಟೆ ಟ್ರಾನ್ಸಾಕ್ಷನ್ ಆಗಿ ಲೆಕ್ಕ ಹಾಕ್ತಾರೆ. ಇದನ್ನು ಆ್ಯನ್ಯುವಲ್ ಅಂತ ಹೇಳಿ ಲೆಕ್ಕ ಹಾಕ್ತಾರೆ. ಈ ಆ್ಯನ್ಯುವಲಲ್ಲಿ ನಿಮಗೆ 1,20,000 ರೂಪಾಯಿ ಇರಬೇಕು ಅನ್ನೋದು ಗೌರ್ಮೆಂಟಿನ ರೂಲ್ಸು. ನಿಮಗೆ ಇವಾಗ ಯಾರೋ 10 ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ರು, ನೀವು ಅದನ್ನು ಮತ್ತೆ ಯಾರಿಗೋ 10 ಲಕ್ಷಕ್ಕೆ ಟ್ರಾನ್ಸಾಕ್ಷನ್ ಮಾಡಿದ್ರಿ, ಇದು ಮ್ಯಾಟ್ರ್ ಆಗೋದಿಲ್ಲ. ನಿಮ್ಮ ಅಕೌಂಟಲ್ಲಿ ಫ್ರೀಸ್ ಅಮೌಂಟ್ ಎಷ್ಟಿರುತ್ತೆ ಅನ್ನೋದು ಮಾತ್ರ ಲೆಕ್ಕ ಬರುತ್ತೆ ಎಂಡ್ ಆಫ್ the year, ಓಕೆನಾ? ಇವಾಗ ಯಾವಾಗ ಆ್ಯನ್ಯುವಲ್ ಇಯರ್ ಅಂತ ಹೇಳಿ ಲೆಕ್ಕ ತಗೊಂಡು ಅಮೌಂಟ್ನ ಕ್ಯಾಲ್ಕುಲೇಟ್ ಮಾಡ್ತಾರಲ್ಲ ಬಜೆಟ್ ಅನ್ನೋ ಒಂದು ಟೈಮಲ್ಲಿ, ಈ ಸಮಯದಲ್ಲಿ ಯಾರೋ ಒಬ್ರು ವಿಡಿಯೋ ಮಾಡಿ ಹಾಕಿದ್ರಂತೆ 1 ಲಕ್ಷಕ್ಕಿಂತ 20,000 ಮೇಲೆ ಏನಾದರೂ ಇದ್ರೆ ನಿಮ್ಮದು BPL card cancel ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇದು ತಪ್ಪು ವಿಚಾರ. ಆಸ್ ಪರ್ ರೂಲ್ಸ್ ಎಸ್, ನಿಮಗೆ ವರ್ಷದ ಆದಾಯ 1,20,000 ಇರಬೇಕು ರೂಲ್ಸು. ಅದು ಬಿಟ್ಟು ನೀವು ನಮ್ಗೆ ಯಾರೋ ಇವಾಗ ಯಾವ ಪ್ರಾಪರ್ಟಿ ಬಂದಿದೆ ಅಥವಾ ಏನೋ ಒಂದು ದುಡ್ಡು ಬಂದಿದೆ ಅಂತ ಅಂದರೆ ಅದೆಲ್ಲ ಇಟ್ಕೋಬೋದು. ನಿಮಗೆ ಎಲ್ಲಿವರೆಗೂ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂದರೆ 20 ಲಕ್ಷದವರೆಗೂ ಟ್ರಾನ್ಸಾಕ್ಷನ್ಸ್ನ ಮಾಡ್ಕೊಂಡಿರ್ಬೋದು, ಏನೂ ತೊಂದರೆ ಇಲ್ಲ. 20 ಲಕ್ಷಕ್ಕಿಂತ ಮೇಲೋಯ್ತು ಅಂದರೆ ration card ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಓಕೆನಾ? ಎಲ್ಲರಿಗೂ ಒಂದು ಸರ್ಟನ್ ರೂಲ್ಸ್ ಅನ್ನೋದನ್ನ ಕೊಟ್ಟಿರ್ತಾರೆ, ಆ ರೂಲ್ಸ್ನ ಫಾಲೋ ಮಾಡಬೇಕು. ಇವಾಗ ಏನಾಗಿದೆ ಅಂದರೆ ಲಕ್ಷ ಲಕ್ಷ ದುಡಿಯೋರ ಹತ್ರನೇ BPL card ಇದೆಯಲ್ಲ ಅಂಥವ್ರದ್ದೆಲ್ಲ ಇವಾಗ ಕಟ್ ಮಾಡ್ತಾ ಇದ್ದಾರಲ್ಲ. ಸೊ ಏನಾಗುತ್ತೆ, ನಿಮ್ದೇನಾದರೂ ಈ ಥರ ಮಿಸ್ ಆಗಿ ಟ್ರಾನ್ಸಾಕ್ಷನ್ಗಳು ಅಥವಾ ಏನೋ ನೀವೇನೋ ಮನೆ ಕಟ್ಟಿಸ್ತಾ ಇರ್ಬೋದು, ಇಲ್ಲ ನೀವು ಬಿಲ್ಡರ್ ಆಗಿರ್ಬೋದು, ಏನೋ ಒಂದು ಇರುತ್ತೆ, ಏನೋ ಟ್ರಾನ್ಸಾಕ್ಷನ್ಗಳಾಗ್ತಾ ಇರ್ತವೆ. ಸೊ ಈ ಥರ ಸಮಯದಲ್ಲಿ ಈ ಥರ ಟ್ರಾನ್ಸಾಕ್ಷನ್ ಆಗಿ ನಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆ ಅಂದರೆ ನೀವು ಅದಕ್ಕೆ ಅಪೀಲ್ ಮಾಡ್ಬೋದು. ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಲೆಟರ್ನ ಕೊಟ್ಟು ನಿಮ್ಮ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಿಮ್ಮ BPL ration card, Aadhaar card, PAN card ಎಲ್ಲನೂ ಕೊಟ್ಟು ನೀವು ಕರೆಕ್ಟ್ ಮಾಡಿಸ್ಕೊಂಡು ನಿಮ್ಮ ರೇಷನ್ ಕಾರ್ಡನ್ನ ಮತ್ತೆ ವಾಪಸ್ ಆ್ಯಕ್ಟಿವೇಟ್ ಮಾಡಿಸ್ಕೋಬಹುದು.
ಹಾಗಾಗಿ ಇದು ರೂಲ್ಸ್ ಇರುವಂಥದ್ದು. ನೀವು ಬೇರೆ ಬೇರೆ ಅದನ್ನು ನೋಡಿ ಕನ್ಫ್ಯೂಷನ್ ಮಾಡಿಕೊಂಡು ಮತ್ತೆ ಅದನ್ನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಎಲ್ಲದಕ್ಕೂ ರೂಲ್ಸ್ ಇದೆ. ಸ್ವತಃ CM ಅವರು ಮತ್ತು ಆಹಾರ ಸಚಿವರು ಕೂಡ ಇದ್ರ ಬಗ್ಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎರಡು ವಿಚಾರದ ಬಗ್ಗೆ ನಿಮಗೆ ತುಂಬ ಗಮನ ಇರಲಿ. ಒಂದು, ನೆಕ್ಸ್ಟ್ ರೇಷನ್ ಡಿಪೋಗೆ ಹೋದಾಗ ನಿಮ್ಮ ration card ಕ್ಯಾನ್ಸಲ್ ಆಗಿದೆಯಾ ಅನ್ನೋದ ಪಟ್ಟಿನ ಸ್ವಲ್ಪ ಗಮನಿಸ್ಕೊಂಬನ್ನಿ. ಎರಡನೇ ವಿಚಾರ, ಈ ಒಂದು ಟ್ರಾನ್ಸಾಕ್ಷನ್ ವಿಚಾರ, 20 lakhs above ಇರೋರ್ದು BPL ration card cancel ಆಗುತ್ತೆ. ಇದು ಒಂದು ವರ್ಷದ ಒಳಗೆ ನೀವು ಟ್ರಾನ್ಸಾಕ್ಷನ್ ಮಾಡೋದನ್ನ ಮಾತ್ರ ಲೆಕ್ಕ ಹಾಕೋದು ನೆನ್ಪಿಟ್ಕೊಳ್ಳಿ. ಆ್ಯನ್ಯುವಲ್ ಬಜೆಟ್ ಅಂತ ನಾವೇನು ಮಾಡ್ತೀವಿ, IT ಕಟ್ಟೋರಿಗೆ ಗೊತ್ತಿರುತ್ತೆ, ಆ್ಯನ್ಯುವಲ್ ಆಗಿ ಎಷ್ಟು ಬಜೆಟ್ ನಾವು ಇಡೀ ವರ್ಷದಲ್ಲಿ ಎಷ್ಟು ಟ್ರಾನ್ಸಾಕ್ಷನ್ಗಳನ್ನ ಮಾಡಿದೀವಿ ಅನ್ನೋ ಒಂದು ಬೇಸಿಸ್ ಮೇಲೆ ಈಗ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇರೋದು. ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇದೆರಡು ಬಗ್ಗೆ ನಿಮಗೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೂ ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಖಂಡಿತ ತಿಳಿಸ್ಕೊಡ್ತೀನಿ. ಈ ನೆಕ್ಸ್ಟ್ ಏನೇ ಅಪ್ಡೇಟ್ಸ್ ಬಂದರೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.